Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಶಿವಮೊಗ್ಗದ ಶ್ರೀ ದುರ್ಗಾ ಶಕ್ತಿ ಸಪ್ತಶತಿ ಋಷಿಪ್ರಜ್ಞಾ ಆಂದೋಲನದ ವತಿಯಿಂದ ಚನ್ನಗಿರಿ ಪಟ್ಟಣದ ಕ್ಷತ್ರಿಯ ಮರಾಠ ಸಮುದಾಯ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಮಸ್ತ ಲೋಕದ ಕಲ್ಯಾಣಕ್ಕಾಗಿ, ಭವ್ಯ ಭಾರತದ ಅಭ್ಯುದಯಕ್ಕಾಗಿ, ಋಷಿ ಪರಂಪರೆಗಾಗಿ, ಸನಾತನ ಸಂಸ್ಕೃತಿಯ ಜಾಗೃತಿಗಾಗಿ ಮತ್ತು ಕುಟುಂಬಗಳ ಏಳಿಗೆಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಪ್ರಭಾರಿಯಾದಂತಹ ನರೇಂದ್ರ ಕುಮಾರ್ ಅವರು ಈ ಕಾರ್ಯಕ್ರಮದ ಒಂದು ನೇತೃತ್ವವನ್ನು ವಹಿಸಿ ಮಹಿಳೆಯರಿಂದ ಪೂಜಾ ಅನುಷ್ಠಾನವನ್ನು ಪ್ರಥಮ ಬಾರಿಗೆ ಚನ್ನಗಿರಿಯಲ್ಲಿ ಸಾಮೂಹಿಕ ಪಾರಾಯಣ ಹಾಗೂ ಮಾತೆಯರಿಂದ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಚನ್ನಗಿರಿ ಪಟ್ಟಣದ ಮಹಿಳೆಯರು ಭಾಗವಹಿಸಿ ಕುಂಕುಮಾರ್ಚನೆ ಹಾಗೂ ಲಲಿತಾ ಸಹಸ್ರನಾಮವನ್ನು ನಡೆಸಿಕೊಟ್ಟರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ॐ वाचे नमः। ॐ पद्मलयायै नमः। ॐ पद्मायै नमः। ॐ शुचये नमः। ॐ स्वाहायै नमः। ॐ स्वधायै नमः।
ಬೇಕು. ನಾವು ಯಾರತ್ರ ಶತ್ರುತ್ವ ಇಟ್ಕೊಂಡ್ರೆ ನಮ್ಗೆ ಒಳಿತಾಗಲ್ಲ. ಯಾರು ಬೇಕಾದ್ರೂ ಶತ್ರುತ್ವ ಬೇರೆ ಇಟ್ಕೊಳ್ಳಿ, ಆದ್ರೆ ನಾವು ಯಾವ ಕಾರಣಕ್ಕೂ ಯಾರನ್ನು ಶತ್ರುಗಳು ಅಂತ ಪರಿಗಣಿಸಬಾರ್ದು. ಆ ಶತ್ರುತ್ವ ಪರಿಗಣಿಸಿದ್ರೆ ನಾವೇನೆಲ್ಲ ಮಾಡ್ತೀವೋ ಅದು ನಮಗೆ ದಕ್ಕಲ್ಲ, ಅದು ನಮಗೆ ಸಿಕ್ಕಲ್ಲ. ಹಾಗಾಗಿ ಯಾರು ಯಾವ ಕಾರಣಕ್ಕೂ ಶತ್ರುತ್ವ ನಾವು ಇಟ್ಕೋಬಾರ್ದು. ನಮ್ಮ ಶತ್ರುಗಳಿದ್ರೆ ಅವ್ರಿಗೂ ಒಳಿತಾಗಲಿ ಅಂತ ಬೇಡ್ಕೊಳ್ಳಿ. ಜೊತೆಗೆ ಇನ್ನೊಂದು ಸೇರಿಸ್ಕೊಳ್ಳಿ, ಈ ಜಗತ್ತಿನಲ್ಲಿ ಎಲ್ಲರೂ ಅನ್ಯೋನ್ಯವಾಗಿ ಚೆನ್ನಾಗಿ ಸಂತೋಷದಿಂದ ಇರಬೇಕು. ಈ ಜಗತ್ತಿನಲ್ಲಿ ಭಾರತ ವಿಶ್ವ ಗುರುವಾಗಿ ಜಗತ್ತಿಗೆ ಮಾರ್ಗದರ್ಶನ ಮಾಡಬೇಕು. ಆ ಥರದ ಒಂದು ಶಕ್ತಿಯನ್ನ ಭಗವಂತ ಕೊಡು ಅಂತ ಕೇಳ್ಕೊಳ್ಳಿ, ಭಗವತಿ ಕೊಡು ಅಂತ ಕೇಳ್ಕೊಳ್ಳಿ. ಹೇಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ, ತ್ರಿಗುಣಾತ್ಮಿಕೆ ಶ್ರೀದೇವಿ ಜಗತ್ತನ್ನ ಉದ್ಧರಿಸುವ ಸಲುವಾಗಿ ಜಗತ್ತಿನಲ್ಲಿ ಮತ್ತೊಮ್ಮೆ ನಿನ್ನ ಪ್ರಕಟೀಕರಣಕ್ಕಾಗಿ ನನ್ನ ಮನೆಯ, ನನ್ನ ಕುಟುಂಬದ ಏಳಿಗೆಗಾಗಿ, ನನ್ನ ಸರ್ವತೋಮುಖ ಬೆಳವಣಿಗೆಗಾಗಿ, ಜಗತ್ ಕಲ್ಯಾಣಕ್ಕಾಗಿ, ಸಸ್ಯ ಶ್ಯಾಮಲೆಗಾಗಿ ನಿನ್ನನ್ನ ಕುಂಕುಮದ ಮೂಲಕ ಅರ್ಚನೆ ಮಾಡುವ ಮೂಲಕ ಆರಾಧಿಸುತ್ತಿದ್ದೇನೆ. ನನ್ನ ಈ ಆರಾಧನೆಯನ್ನ ಬಂದು ಸ್ವೀಕರಿಸಬೇಕು, ಬಂದು ಸ್ವೀಕರಿಸಬೇಕು, ಬಂದು ಸ್ವೀಕರಿಸಬೇಕು. ಅಕ್ಷತೆಯನ್ನ ಬಲಗೈಗಲ್ಲಿ ಹಾಕೊಳ್ಳಿ. ಈಗ ಬಲಗೈನಲ್ಲಿ ಹಾಕೊಂಡು ನಾನು ತೋರಿಸ್ತೀನಿ ನೋಡಿ, ಹೀಗೆ ಬೇಕು ಬೆರಳಿನ ತುದಿಯಿಂದ ಬಿಟ್ರ ಕೈ ಜೋಡಿಸಿ, ಕೈ ಜೋಡಿಸಿ ಅಲ್ಲಿ ಎಲೆ, ಅಡಿಕೆ ಮತ್ತು ನಾಣ್ಯ ಇವು ಮೂರನ್ನು ಇಟ್ಟಿದೆ. ಅದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿಯ ಸ್ವರೂಪದಲ್ಲಿ ಅಲ್ಲಿಟ್ಟಿದ್ದೀವಿ ಅಂತ ಭಾವಿಸಿ ಅವಳನ್ನ ಕೇಳ್ಕೊಂಡಿದ್ದೀವಿ. ಜಗತ್ ಕಲ್ಯಾಣ ಆಗಬೇಕು, ಎಲ್ರಿಗೂ ಒಳಿತಾಗಬೇಕು ಅಂತ ಕೇಳ್ಕೊಂಡಿದ್ದೀವಿ. ಹಾಗಾಗಿ ಅದನ್ನ ನಮಃ. ಮತ್ತೊಂದ್ಸರಿ ಮಹಾಲಕ್ಷ್ಮಿಯೇ ನಮಃ, ಮಹಾಸರಸ್ವತ್ಯೇ ನಮಃ. ಆವಾಯಾಮಿ, ಪೂಜಯಾಮಿ. ಈಗ.